ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಿಕಿತಾ ಮೂರ್ತಿ, GarbhaGudi IVF ಸೆಂಟರಲ್ಲಿ fertility ಸ್ಪೆಷಲಿಸ್ಟ್. ಇವತ್ತಿನ ಈ ವಿಡಿಯೋಲ್ಲಿ PGT ಅಂದರೆ ಏನು ಅಂತ ತಿಳ್ಕೊಳ್ಳೋಣಂತೆ. ಸೊ PGT ಅಥವಾ ಪ್ರೀ ಇಂಪ್ಲಾಂಟೇಷನ್ ಜೆನೆಟಿಕ್ ಟೆಸ್ಟಿಂಗ್, ಇದನ್ನು ನಾವು ಭ್ರೂಣ ಮೇಲೆ ಟೆಸ್ಟಿಂಗ್ ಮಾಡಿಬಿಟ್ಟು ಅದರಲ್ಲಿ ಜೆನೆಟಿಕ್ ಏನಾದರೂ ಪ್ರಾಬ್ಲಮ್ ಇದೆಯಾ ಇಲ್ವೋ ಅಂತ ತಿಳ್ಕೊಳ್ಳೋದಕ್ಕೆ ಈ ಟೆಸ್ಟ್ ಮಾಡೋದು. ಸೊ ಈ ಟೆಸ್ಟ್ ಯಾರಲ್ಲೆಲ್ಲ ಮಾಡೋದು ಇಂಪಾರ್ಟೆಂಟು? ವಯಸ್ಸು 35 ಮೇಲಿದ್ದಾಗ, ಯಾಕಂದರೆ ಈ ಟೈಮಲ್ಲಿ ಭ್ರೂಣಗಳು ಒಂದೊಂದು ಸತಿ ಆ ಎಂಬ್ರಿಯೋ ಅಂತ ಏನು ಹೇಳ್ತೀವಿ ಅದರಲ್ಲಿ ಜೆನೆಟಿಕ್ ಪ್ರಾಬ್ಲಮ್ಸ್ ಇರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೆಕ್ಸ್ಟು, ಪದೇ ಪದೇ IVF fail ಆಗ್ತಾ ಇರುತ್ತೆ, ಯಾಕೆ ಅಂತ ಕಾರಣ ಗೊತ್ತಿರಲ್ಲ. ಸೊ ಈ ಟೆಸ್ಟಿಂಗ್ ಮಾಡೋದ್ರಿಂದ ಯಾವ ಭ್ರೂಣ ನಾರ್ಮಲ್ ಆಗಿದೆಯೋ ಅದನ್ನು ನಾವು ಟ್ರಾನ್ಸ್ಫರ್ ಮಾಡಿ ಪ್ರೆಗ್ನೆನ್ಸಿನ ಪಡ್ಕೋಬೋದು. ನೆಕ್ಸ್ಟು ಮೂರನೇದು, ಪದೇ ಪದೇ ಪ್ರೆಗ್ನೆನ್ಸಿ ಆಗ್ತಾ ಇರುತ್ತೆ, ಆದರೆ ಮಿಸ್ಕ್ಯಾರೇಜ್ ಆಗ್ತಾ ಇರುತ್ತೆ, ಗರ್ಭಪಾತ ಆಗ್ತಾ ಇರುತ್ತೆ. ಸೊ ಈ ಪದೇ ಪದೇ ಅಬಾರ್ಷನ್ ಆಗ್ತಿದ್ದ ಪೇಷಂಟ್ಸಲ್ಲೂ ಕೂಡ ನಾವು ಈ ಪ್ರೀ ಇಂಪ್ಲಾಂಟೇಷನ್ ಜೆನೆಟಿಕ್ ಟೆಸ್ಟಿಂಗನ್ನು ಅಡ್ವೈಸ್ ಮಾಡ್ತೀವಿ. ನಾಲ್ಕನೇದು, ಯಾವೆಲ್ಲ ಪೇಷಂಟ್ಸಲ್ಲಿ ಮುಂಚೆ ಪ್ರೆಗ್ನೆನ್ಸಿ ಅಲ್ಲೂ ಯಾವುದಾದ್ರೂ ಜೆನೆಟಿಕ್ ಪ್ರಾಬ್ಲಮ್ ಇರುತ್ತೆ ಮಗುಗೆ, ಸೊ ಪದೇ ಪದೇ ಈ ಪ್ರಾಬ್ಲಮ್ ರಿಪೀಟ್ ಆಗಬಾರ್ದು ಅಂದಾಗ ನಾವು ಈ PGT ಟೆಸ್ಟಿಂಗನ್ನು ಮಾಡ್ಕೋಬೋದು. ಅಥವಾ ತಂದೆ ತಾಯಿಯಲ್ಲಿ, ಫ್ಯಾಮ್ಲಿಯಲ್ಲಿ ಯಾವುದಾದ್ರೂ ಜೆನೆಟಿಕ್ ಪ್ರಾಬ್ಲಮ್ ಏನಾದರೂ ಇತ್ತು ಅಂದರೆ ಕೂಡ ಸ್ಪೆಸಿಫಿಕ್ ಪ್ರಾಬ್ಲಮ್ನ ಭ್ರೂಣ ಮೇಲೆ ಟೆಸ್ಟ್ ಮಾಡಿಬಿಟ್ಟು ಹೆಲ್ದಿಯಾಗಿರೋ ಭ್ರೂಣನ ಮಾತ್ರ ಟ್ರಾನ್ಸ್ಫರ್ ಮಾಡಿ ಹೆಲ್ದಿಯಾಗಿರೋ ಪ್ರೆಗ್ನೆನ್ಸಿನ ಪಡ್ಕೋಬೋದು. ಸೊ ಈ ಎಲ್ಲ ಸಿಚುವೇಶನ್ಸಲ್ಲಿ ನಾವು ಪ್ರೀ ಇಂಪ್ಲಾಂಟೇಷನ್ ಜೆನೆಟಿಕ್ ಟೆಸ್ಟಿಂಗ್ ಅಥವಾ PGTಯನ್ನು ಅಡ್ವೈಸ್ ಮಾಡ್ತೀವಿ. ಸೊ ಈ ಪ್ರೊಸೀಜರ್ ಮಾಡೋದು ಹೇಗೆ? ಸೊ ಫಸ್ಟ್ ಬಂದುಬಿಟ್ಟು ಕಪಲಿಗೆ ಅಂದರೆ ದಂಪತಿಗೆ ಜೆನೆಟಿಕ್ ಕೌನ್ಸ್ಲಿಂಗನ್ನು ಅಡ್ವೈಸ್ ಮಾಡ್ತೀವಿ. ಸೊ ಈ ಜೆನೆಟಿಕ್ ಕೌನ್ಸ್ಲರ್ ನಮ್ಮಲ್ಲಿದ್ದಾರೆ. ಸೊ ಅವರು ನಿಮಗೆ ಪ್ರಾಪರಾಗಿ ಈ ಟೆಸ್ಟು ಬೇಕಾ ಬೇಡವಾ, ಈ ಟೆಸ್ಟಿಂದ ಅಡ್ವಾಂಟೇಜಸ್ ಏನು ಅಂತ ಎಲ್ಲ ಪ್ರಾಪರಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಮತ್ತು ಯಾವ ಥರ ಟೆಸ್ಟು, ಈ PGTಯಲ್ಲಿ 3 ಟೈಪ್ ಟೆಸ್ಟ್ ಇದೆ, PGTA, PGTM ಮತ್ತು PGT-SR ಅಂತ. ಸೊ ಯಾವ ಸ್ಪೆಸಿಫಿಕ್ ಟೆಸ್ಟು ನಿಮಗೆ ಅಪ್ಲೈ ಆಗುತ್ತೋ ಅನ್ನೋದು ಕೂಡ ಡಿಸ್ಕಸ್ ಮಾಡಿ ಆಮೇಲೆ ನಾವು IVF ಮಾಡಬೇಕಾಗತ್ತೆ. ಸೊ IVF ಮಾಡಿ ಭ್ರೂಣನ ಪಡ್ಕೊಂಡಾದಮೇಲೆ ಅದನ್ನು 5ನೇ ದಿನ ತನಕ ಬೆಳೆಸ್ತೀವಿ, ಅಂದರೆ ಬ್ಲಾಸ್ಟೋಸಿಸ್ಟ್ ಸ್ಟೇಜ್ವರೆಗೂ ಬೆಳೆಸಿ, ಆ ಬ್ಲಾಸ್ಟೋಸಿಸ್ಟ್ ಸ್ಟೇಜ್ ಬೆಳೆದಾಗ ಭ್ರೂಣನ ಸೊ ಲೇಸರ್ ಮುಖಾಂತರ ಒಂದು ಸ್ಮಾಲ್ ಪೋರ್ಷನ್ ಆಫ್ ಟಿಶ್ಯೂ ಅನ್ನು ತೊಗೊಂಡ್ಬಿಟ್ಟು, ಅಂದರೆ ಭ್ರೂಣದು ಒಂದು ಸ್ಮಾಲ್ ಪೋರ್ಷನ್ ತೊಗೊಂಡ್ಬಿಟ್ಟು ಅದನ್ನು ಟೆಸ್ಟಿಂಗಿಗೆ ಕಳಿಸ್ತೀವಿ. ಸೊ ಟೆಸ್ಟಿಂಗ್ ರಿಪೋರ್ಟ್ಸ್ ಬರೋದಕ್ಕೆ ಒಂದು 3ರಿಂದ 4 ವಾರ ಆಗ್ಬೋದು. ಸೊ ಇದರಲ್ಲಿ ಏನು ಗೊತ್ತಾಗುತ್ತೆ ನಮಗೆ ಅಂದರೆ ಯಾವ ಭ್ರೂಣ ನಾರ್ಮಲ್ ಆಗಿದೆ, ಇದನ್ನು ಸ್ಪೆಸಿಫಿಕ್ಕಾಗಿ ಒಂದೊಂದು ಭ್ರೂಣ ಮೇಲೂ ಚೆಕ್ ಮಾಡ್ತಾ ಹೋದಾಗ ಭ್ರೂಣ ಯಾವುದು ನಾರ್ಮಲ್ ಆಗಿರುತ್ತೋ ಅದನ್ನು ನಾವು ಟ್ರಾನ್ಸ್ಫರ್ ಮಾಡ್ಕೋಬೋದು. ಸೊ ಫ್ರೋಝನ್ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡ್ಕೊತೀವಿ.
ಯಾವುದು ನಾರ್ಮಲ್ ಇರುತ್ತೋ ಆ ಭ್ರೂಣ ಹಾಕೋದ್ರಿಂದ ಪ್ರೆಗ್ನೆನ್ಸಿ ಹೆಲ್ದಿಯಾಗಿರೋ ಚಾನ್ಸಸ್ ಬೆಟರ್ ಇರುತ್ತೆ. ಸೊ ಈ ಅಡ್ವಾಂಟೇಜಸ್ ಏನು ಅಂದರೆ, ಪ್ರೆಗ್ನೆನ್ಸಿಗೆ ಟ್ರೈ ಮಾಡಬೇಕಾದ್ರೆ ಆ ಟೈಮ್ ಏನು ತೊಗೊಳತ್ತಲ್ಲ ಪ್ರೆಗ್ನೆನ್ಸಿ ಕನ್ಸೀವ್ ಆಗೋಕ್ಕೆ, ಆ ಟೈಮನ್ನು ನಾವು ಕಮ್ಮಿ ಮಾಡ್ಕೋಬೋದು. ಅಂದರೆ ಅಬ್ನಾರ್ಮಲ್ ಭ್ರೂಣ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ನೋಡೋದಕ್ಕೆ ಆಕಾರ ಎಲ್ಲ ನಾರ್ಮಲ್ ಆಗಿರ್ಬೋದು, ಬಟ್ ಒಳಗಡೆ ಹೇಗಿದೆ, ಅದರ ಜೆನೆಟಿಕ್ಸ್ ಹೇಗಿದೆ ಅಂತ ನಾವು ಈ ಟೆಸ್ಟ್ ಮುಖಾಂತರ ಚೆಕ್ ಮಾಡಿಬಿಟ್ಟು ಈ ಟೈಮ್ ಏನಿರುತ್ತಲ್ಲ ಪ್ರೆಗ್ನೆನ್ಸಿ ಕನ್ಸೀವ್ ಆಗೋ ಟೈಮು, ಅದನ್ನು ನಾವು ಕಮ್ಮಿ ಮಾಡ್ಕೋಬೋದು. ಅಂದರೆ ಬೇಗನೆ ಹೆಲ್ದಿಯಾಗಿರೋ ಪ್ರೆಗ್ನೆನ್ಸಿ ಪಡ್ಕೊಳ್ಳೋ ಚಾನ್ಸಸ್ಸು ಬೆಟರ್ ಇರುತ್ತೆ. ಸೊ ಈ ಎಲ್ಲ ಅಡ್ವಾಂಟೇಜಸ್ ಇರೋದ್ರಿಂದ ನಾವು ಸ್ಪೆಸಿಫಿಕ್ ಪೇಷಂಟ್ಸಿಗೆ ಈ PGT ಟೆಸ್ಟನ್ನು ಅಡ್ವೈಸ್ ಮಾಡ್ತೀವಿ. ಸೊ ಅಡ್ವೈಸ್ ಮಾಡಿದಾಗ ಬೇಗನೆ ಹೆಲ್ದಿಯಾಗಿರೋ ಪ್ರೆಗ್ನೆನ್ಸಿನ ಪಡ್ಕೋಬೋದು. Thank you.